Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಶತ್ರುಗಳ ನಾಶ ಅನ್ನೋದಾಗುತ್ತೆ, ಶತ್ರುಗಳು ನಮಗೆ ಮಿತ್ರರಾಗ್ತಾರೆ, ಯಾವುದೇ ರೀತಿಯಾಗಿ ಶತ್ರುಗಳಿಂದ ನಮಗೆ ಕಾಟ ಅನ್ನೋದು ಇರೋದಿಲ್ಲ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವರಾಹಿ ಅಮ್ಮನ್ನ ನಂಬಿದ್ರೆ ಸಾಕು, ಆ ತಾಯಿ ನಮ್ಮನ್ನು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಕೈಯನ್ನು ಬಿಡೋದಿಲ್ಲ. ತಾಯಿಯನ್ನು ನಾವು ನಂಬಬೇಕು. ಯಾವಾಗಲೂ ಅಷ್ಟೇ, ನಾವು ನಂಬಿದ್ರೇ ಮಾತ್ರ ನಮಗೆ ಪ್ರತಿಫಲ ಅನ್ನುವಂಥದ್ದು ಸಿಗುವಂಥದ್ದು. ಯಾವಾಗಲೂ ಅಪನಂಬಿಕೆ ಅನ್ನೋದು ಇರಬಾರ್ದು. ಈ ಕೆಲಸ ಆಗತ್ತಾ ಆಗಲ್ವಾ ಅನ್ನೋವಂಥದ್ದು ಯಾವುದೇ ಕಾರಣಕ್ಕೂ ಇರಬಾರ್ದು. ಆವಾಗ ಮಾತ್ರ ನಮಗೆ ಆ ಕೆಲಸ ಅನ್ನೋವಂಥದ್ದು ನೂರಕ್ಕೆ ನೂರಷ್ಟು ಸಕ್ಸಸ್ ಆಗುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ, ಈ ಒಂದು ಮಂತ್ರವನ್ನು ನೀವು ಶತ್ರುಗಳ ನಾಶಕ್ಕೋಸ್ಕರವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ಯಾವ ದಿನ ಅಂದರೆ, ಇವಾಗ ನೋಡಿ ಗುಪ್ತ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ಆಷಾಢ ಮಾಸದಲ್ಲಿ ಯಾವುದಾನ ನಿಮಗೆ ಒಂಬತ್ತು ದಿನಗಳ ಕಾಲ ತಾಯಿಯನ್ನು ಆರಾಧನೆಯನ್ನು ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಏನೆಲ್ಲ ಕೆಲಸಕ್ಕೋಸ್ಕರ ನಮಗಂತಂದರೆ, ಒಂದು ದಾಂಪತ್ಯದ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಒಂದು ದಾರಿದ್ರ್ಯತನ ಆಗಿರ್ಬೋದು, ಮನೆಯಲ್ಲಿ ದುಡ್ಡು ಕಾಸು ನಿಲ್ಲದೆ ಇರೋದಾಗಿರ್ಬೋದು, ಈ ಕೆಲಸ ಇಂಥದ್ದಕ್ಕೆ ಅಂತಾರೆ, ಈ ಕೆಲಸ ಆಗೋದಕ್ಕೆ ಆಗದೇ ಇಲ್ಲ ಅನ್ನೋವಂಥದ್ದು ಕೂಡ ತಾಯಿಯನ್ನು ಆರಾಧನೆಯನ್ನು ಮಾಡಿದವ್ರಿಗೆ ಆ ಕೆಲಸ ನೂರಕ್ಕೆ ನೂರಷ್ಟು ಆಗೋವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ, ನೀವು ವರಾಹಿ ಅಮ್ಮನನ್ನು ಆರಾಧನೆಯನ್ನು ಒಂಬತ್ತು ದಿನಗಳ ಕಾಲ ವ್ರತದಲ್ಲಿ ಇದ್ದು ಪೂಜೆಯನ್ನು ಮಾಡಬೇಕಾಗುತ್ತೆ. ಏನು ಅಂತಂದರೆ ಮಾಂಸಾಹಾರವನ್ನು ಸೇವಿಸೋ ಹಾಗಿಲ್ಲ, ಬ್ರಹ್ಮಚಾರಿಯನ್ನತ್ವನ ಪಾಲನೆಯನ್ನು ಮಾಡಬೇಕಾಗುತ್ತೆ. ಎಲ್ಲರಿಗೂ ಕೂಡ ಈ ವರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ವ್ರತದ ರೀತಿಯನ್ನು ತಾಯಿಯನ್ನು ಆರಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಯಾವುದಾನ ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ ದಿವಸ ನೀವು ವಿಶೇಷವಾಗಿರುವಂಥ ಫಲಗಳು ನಿಮಗೆ ಸಿಗುವಂಥದ್ದು. ಏನು ಒಂಬತ್ತು ದಿನಗಳ ಕಾಲ ಆರಾಧನೆಯನ್ನು ಮಾಡಿ ಫಲಗಳು ನಮಗೆ ಸಿಗುತ್ತಲ್ವ, ಆ ಒಂದು ಫಲಗಳು ಈ ಒಂದು ದಿನಗಳಲ್ಲಿ ತಾಯಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಸಿಗುತ್ತೆ. ಕೆಲವೊಬ್ಬರು ಅವರ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ, ಕೆಲವೊಬ್ಬರು ಅವರ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ, ಇನ್ನೊಬ್ಬರು ತಾಯಿಯನ್ನು ದೀಪದ ಒಳಗಡೆ ಆವಾಹನೆಯನ್ನು ಮಾಡಿ ಒಂದು ತಾಯಿಯ ವರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡ್ತಾರೆ. ನಿಮಗೆ ಶಕ್ತಿ ಅನುಸಾರವಾಗಿ ನೀವು ನಿಮ್ಮ ಮನೆಯಲ್ಲಿ ಯಾವ ಒಂದು ಸಂದರ್ಭದಲ್ಲಿ ಪೂಜೆಯನ್ನು ಮಾಡಬೇಕಂತಾದರೆ ರಾತ್ರಿ ವೇಳೆಯಲ್ಲಿ ಒಂದು ಏಳು ಗಂಟೆಯ ಮೇಲ್ಪಟ್ಟು ಹನ್ನೆರಡು ಗಂಟೆ ಒಳಗಡೆಗೆ ತಾಯಿಯ ಪೂಜೆಯನ್ನು ಮುಗಿಸ್ಕೊಂಡ್ಬಿಡ್ಬೇಕು. ಬೆಳಗಿನ ಜಾವ ಮೂರುವರೆಯಿಂದ ಬೆಳಗಿನ ಜಾವ ಐದೂವರೆ ಒಳಗಡೆಗೆ ತಾಯಿಯ ಪೂಜೆಯನ್ನು ಮುಗಿಸ್ಕೊಂಡ್ಬಿಡ್ಬೇಕು. ನಿಮಗೆ ಸಿಂಪಲಾಗಿ ಹೇಳಬೇಕು ಅಂದರೆ ಸೂರ್ಯ ಉದಯಕ್ಕೂ ಮುನ್ನ ಸೂರ್ಯ ಇವಾಗ ಏನು ಮುಳುಗ್ತಾನೆ ಅಂತಾರೆ ಅಂತೀವಿ ನಮ್ಮ ಕಡೆಗೆ, ಸೂಳ್ ಸೂರ್ಯ ಹಸ್ತ ಆದ ನಂತರದಲ್ಲಿ ಸೂರ್ಯ ಉದಯಕ್ಕೆ ಮುಂಚೆ ಈ ರೀತಿಯಾಗಿ ತಾಯಿಯನ್ನು ಪೂಜೆಯನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ತಾಯಿಯನ್ನು ಆರಾಧನೆಯನ್ನು ಮಾಡಿದ್ರೆ ನಿಮಗೆ ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಕೂಡ ಅದು ಮಂಜಿನ ರೀತಿಯಲ್ಲಿ ಕರಗಿ ಹೋಗಿ ನಿಮಗೆ ಸುಖ ಸಮೃದ್ಧಿ, ಒಂದು ದಾಂಪತ್ಯದ ಸಮಸ್ಯೆ, ಭೂಮಿಯ ವ್ಯಾಜ್ಯಗಳು ಮತ್ತು ಕೋರ್ಟ್ ಕೆಲಸಗಳು, ನಿಮಗೆ ಇಂಥದ್ದೇ ಅಂತಿಲ್ಲ, ಶತ್ರುನಾಶ. ಈ ಒಂದು ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿಯಲ್ಲಿ ಒಂದು ದಿನನಾದರೂ ನಿಮ್ಮ ಕೈನಲ್ಲಿ ಸಾಧ್ಯ ಆಗಿದ್ದರೆ ಒಂದು ದಿನನಾದರೂ ತಾಯಿಯನ್ನು ಸ್ಮರಿಸಿ ನೀವು ಫೋಟೋ ಇಡಬಹುದು. ಇಲ್ಲಾಂದರೆ ಭಕ್ತಿಯಿಂದ ಅಮ್ಮ ಅಂತ ಕರೆದ್ರೇ ಸಾಕು. ಒಂದು ಸ್ನಾನ ಬೇಡ, ಪೂಜೆ ಬೇಡ, ಹವನ ಬೇಡ, ಏನೂ ಬೇಡದಿದ್ದರೂ ನೀವು ತಾಯಿಯನ್ನು ಒಂದು ರಾತ್ರಿನಾದರೂ ನೀವು ತಾಯಿಯನ್ನು ಮನಸಾರೆ ಸ್ಮರಿಸಿಬಿಟ್ಟು ಯಾವುದಾನ ತಾಯಿಯ ಮಂತ್ರಗಳಾಗಿರ್ಬೋದು, ಅಷ್ಟೋತ್ತರಗಳಾಗಿರಬಹುದು, ನೀವು ಬುಕ್ಕಲ್ಲೂ ಸಹ ಕೇಳಬಹುದು. ಇಲ್ಲಾಂದರೆ ಯೂಟ್ಯೂಬಲ್ಲಿ ಹಾಕಿದ್ರೆ ವರಾಯಮ್ಮನವರ ಅಷ್ಟೋತ್ತರ, ಶತನಾಮಾವಳಿ ಅಷ್ಟು ನಿಮ್ಮ ಕೈನಲ್ಲಿ ಸಾಧ್ಯವಾಗಿಲ್ಲ ಅಂತಂದರೆ ನೀವು ಈ ಒಂದು ಈ ಆಷಾಢ ಮಾಸ ಮುಗಿಯೋಷ್ಟೊತ್ತಿಗೆ ಜೂನ್ ಜೂನ್ ಇಪ್ಪತ್ತಾರು, ಜುಲೈ ಇಪ್ಪತ್ತ್ನಾಲ್ಕರಂದು ಈ ಒಂದು ಆಷಾಢ ಮಾಸ ಅನ್ನುವಂಥದ್ದು ಮುಗೀತೆ. ಈ ಒಂದು ಸಂ ಸಂದರ್ಭದಲ್ಲಿ ದುರ್ಗಾ ದುರ್ಗಾ ಪಾರಾಯಣ ಇಲ್ಲ ಅಂತಂದರೆ ನೀವು ಲಲಿತಾ ಸಹಸ್ರನಾಮದಲ್ಲಿ ಬರೋ ಅಂಥದ್ದು ಒಂದು ದಿನನಾದರೂ ನೀವು ಪೂರ್ತಿಯಾಗಿ ಒಂದು ಶ್ರದ್ಧಾ ಭಕ್ತಿಯಿಂದ ಕೇಳಿದರೆ ಸಾಕು, ನಿಮ್ಮದು ಎಷ್ಟೋ ಒಂದು ಪಾಪ ಕರ್ಮಗಳು ಸಹ ಕಳೆದೋಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈ ಒಂದು ಮಂತ್ರವನ್ನು ನಾನಿವತ್ತು ತಿಳಿಸ್ತಾ ಇರುವಂಥ ಮಂತ್ರವನ್ನು ಅಮಾವಾಸ್ಯೆ ದಿವಸ ನೀವು ಹೇಳಿದ್ದೆ ಆದರೆ ನಾಳೆ ಅಮಾವಾಸ್ಯೆ ಇದೆ, ತಪ್ಪದೀರ ಈ ಒಂದು ಮಂತ್ರವನ್ನು ಹೇಳಿ. ಈ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಮಹಾರೌದ್ರೇ ಧೀಮಹಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಮಹಾರೌದ್ರೇ ಧೀಮಹಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಮಹಾರುದ್ರೇ ಧೀಮಹಿ. ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಕೇವಲ ನೀವು ಒಂದು ಒಂಬತ್ತು ಬಾರಿ, ಇಲ್ಲ ಅಂದರೆ ಹನ್ನೊಂದು ಬಾರಿ, ಮೂರು ಬಾರಿ, ಐದು ಬಾರಿ, ಇಲ್ಲ ನಿಮಗೆ ಟೈಮ್ ಇದೆ, ನಮಗೆ ತುಂಬ ಶತ್ರುಗಳ ಕಾಟ ಅನ್ನುವಂಥದ್ದು ಜಾಸ್ತಿ ಆಗಿದೆ, ಕೂತ್ರು ಶತ್ರುಗಳು ನಿತ್ರು ಶತ್ರುಗಳು ಅನ್ನುವಂಥವ್ರು ನಲವತ್ತೆಂಟು ಬಾರಿ ಅಮಾವಾಸ್ಯೆ ಪ್ರಾರಂಭವಾಗಿರುವಂಥ ಒಂದು ಸಂದರ್ಭದಲ್ಲಿ ಸಮಯ ಯಾವಾಗಲಾದರೂ ನೀವು ಹೇಳ್ಕೊಳ್ಬಹುದು. ಆದಷ್ಟು ರಾತ್ರಿ ವೇಳೆಯಲ್ಲಿ ಹೇಳಿ ನೀವು ಮಲ್ಕೊಂಡಿದ್ದೇ ಆದರೆ ಪ್ರತಿ ಅಮಾವಾಸ್ಯೆಗೂ, ಈ ಅಮಾವಾಸ್ಯೆ ಒಂದೇ ಅಲ್ಲ, ಆಷಾಢ ಅಮಾವಾಸ್ಯೆ, ಗುಪ್ತ ನವರಾತ್ರಿ ಸಹ ಬರ್ತಾ ಇದೆ. ಈ ಒಂದು ಇದರಲ್ಲಿ ನೀವು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಅಮಾವಾಸ್ಯೆಗಳ ಪೂಜೆ ಪುನಸ್ಕಾರಗಳನ್ನು ಮಾಡಿರುವಂಥ ಫಲ ನಿಮಗೆ ಸಿಗುತ್ತೆ. ಈ ಅಮಾವಾಸ್ಯೆ ದಿನ ರಾತ್ರಿ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳಿ ನೀವು ಮಲ್ಕೊಂಡಿದ್ದೇ ಆದರೆ ನಿಮಗೆ ಎಂಥದ್ದೇ ಶತ್ರುಗಳಿದ್ದರೂ ಕೂಡ ಅವರು ಮಿತ್ರರಾಗಿ ಕನ್ವರ್ಟ್ ಆಗ್ತಾರೆ. ಮತ್ತು ಯಾವುದೇ ಒಂದು ಕೆಲಸದಲ್ಲೂ ಕೂಡ ನಿಮಗೆ ವಿಘ್ನವನ್ನು ಮಾಡ್ತಾಯಿದ್ರೆ ಶತ್ರುಗಳು, ಅವರೂ ಸಹ ನಿಮ್ಮ ಒಂದು ಮಿತ್ರರಾಗಿ ನಿಮ್ಮ ಕೆಲಸಕ್ಕೆ ಉನ್ನತಿಗೋಸ್ಕರ ಅವರೂ ಕೂಡ ನಿಮ್ಮ ಜೊತೆಗೆ ನಿಲ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಮತ್ತು ಏನಾನ ನಿಮಗೆ ಗುಪ್ತ ನವರಾತ್ರಿ ಬಗ್ಗೆ, ತಾಯಿಯ ಆರಾಧನೆಯ ಬಗ್ಗೆ ತುಂಬ ಜನ ನ ಈ ವರಾಹಿ ಅಮ್ಮನವರ ದೇವಸ್ಥಾನ ಎಲ್ಲಿದೆ ಅಂತೇಳಿ ಕೇಳಿದ್ದೀರಿ. ನಾವು ಕೂಡ ಈ ಒಂದು ಆಷಾಢ ಮಾಸದಲ್ಲಿ ಒಂದು ದಿವಸನಾದರೂ ಹೋಗ್ಬಿಟ್ಟು ನಿಮಗೆ ಡೈರೆಕ್ಟಾಗಿ ವಿಡಿಯೋದಲ್ಲಿ ಅಮ್ಮಣ್ಣನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಇದೇ ರೀತಿಯಾಗಿ ವಿಡಿಯೋನ ನೋಡಿ ಮತ್ತು ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ಅಂದರೆ ತುಂಬ thank you.